ಚಂದ್ರ, ಅಲ್ಲಿ ನಿಂತ್ಕೊಂಡು ಏನ್ ಮಾಡಕತ್ತಿಲ್ಲ?
ಏನ್ ಮಾಡುದು?
ಏನ್ ಮಾಡ್ಲಿ, ಏನ್ ಮಾಡ್ಬೇಕಂತ ಬಂದಿನಿ.
ಏನ್ ಇದು ಮಾಡುದು?
ಮೊನ್ನೆ ಗೋದಾವರಿ ಗೌಡ್ಶಾನಿ ಮನಿಗ್ ಬಂದ್ ಮಾಡಿ ಹೋಗಂದ್ರ ಅದಕ್ಕ ಇವತ್ತ ಮಾಡಾಕ್ ಬಂದಿನಿ ಶೂಟಿಂಗ.
ಲೇ ಚಂದ್ರ, ಈ ಮನೆ ಅಲ್ಲಲ್ಲಿ ಅದು ತೋಟದ ಮನೆ ಆಗಿರ್ಬೇಕು ನೋಡು.
ಲೇ ಗ್ರಾಫರ್, ನಮ್ ಗೌಡ್ರ ಹೇಳ್ದಂಗೆ ತೋಟದ ಮನೆ ಶೂಟಿಂಗ್ ಮಾಡ್ಕೊಂಡ್ ಬಾ.
ಹೌದ್, ಅಷ್ಟು ಮಾಡ್ಕೊಂಡು ಬಂದ್ಬಿಡು.
ಆಯ್ತ್ರಿ, ಮಾಡ್ಕೊಂಡು ಬರ್ತೀನಿ.
ಗೌಡ್ರಿ, ಯಾಕೋ ನನಗೆ ಈ ಫೋಟೋಗ್ರಾಫರ್ ಮೇಲೆ ಅನುಮಾನ.
ಸಾಹೇಬ್ರೆ, ಅನುಮಾನ ಎಂಬ ನಾಲ್ಕು ಕಿತ್ತು ಬಿಸಾಕಿ ಈ ನಾಗೇಂದ್ರ ಇರುವ ತನಕ.
ಇನ್ಸ್ಪೆಕ್ಟರ್ ನಾಗೇಂದ್ರ ನನ್ನೆರಡು ಕಣ್ಣುಗಳಿದ್ದಂತೆ. ಅದರಲ್ಲಿ ಆ ಬಂಡ ಬಡ್ಡಿಯ ಮಗ ಲಕ್ಷ್ಮಿಯ ಜೀವನ ಪರ್ಯಂತ ಲಾಕಪ್ನಲ್ಲೇ ಕೊಳೆಯುವ ಹಾಗೆ ಮಾಡಬೇಕಾ?
ಈಗಾಗಲೇ ಆ ಗೋದಾವರಿ ಗಂಡನನ್ನು ಬೆಂಡ ಹಚ್ಚಿ ಬಳಲುವ ಹಾಗೆ ಮಾಡಿದ್ದೇನೆ. ಇನ್ನ ಮೇಲೆ ಯಾವ ಕಾಲಕ್ಕೂ ಮೊದಲಿನಂತಾಗಬಾರದು. ಹಾಗೆ ನೋಡಿಕೊಳ್ಳುತ್ತೇನೆ.
Very good inspector, very good. ನಾ ಬಯಸಿದ ಗೋದಾವರಿಯನ್ನು ತನ್ನಿಚ್ಛೆ ಅಂತ ಮಾಡಿಕೊಂಡ ಈ ಗೌಡನ ಸೊಕ್ಕು ನಿಕ್ಕರಿಸಲೇಬೇಕು. ಇಲ್ಲವಾದರೆ ಇವನಿಗಿಂತ ಮುಂಚಿತವಾಗಿ ಮಂಚವನ್ನು ಇರಬೇಕು. ಹಾ ಗೌಡ್ರಿ, ಇಂದಿನ ಕ್ಲಬ್ ಡ್ಯಾನ್ಸ್ ನಮ್ಮ ಮನಸ್ಸಿಗೆ ತೃಪ್ತಿ ತಂದು ಕೊಟ್ಟಿತ್ತಲ್ಲ.
ಅದಕ್ಕೆಲ್ಲ ನಿಮ್ಮಿಬ್ಬರ ಸ್ನೇಹ ಸಹಕಾರವೇ ಕಾರಣ. ಇದೇ ರೀತಿ ನಮ್ಮೂವರ ಒಗ್ಗಂಟು ಕಗ್ಗಂಟಾಗದೆ ಮುಂದುವರೆದರೆ ಇಡೀ ಸರ್ಕಾರವನ್ನೇ ಗೆಲ್ಲಬಹುದು.
ಬಾಸ್, ಈಗ ಆ ಕಾಲ ಬಂದಿದೆ ಎಂದು ತಿಳಿದುಕೊಳ್ಳಿ.
ಅಂದರೆ ನಿನ್ನ ಮಾತಿನ ಅರ್ಥ?
ವೇದ ವಾಕ್ಯದಂತಿರುವ ನನ್ನ ಮಾತಿನ ಅರ್ಥಕ್ಕೆ ಅನರ್ಥವಾಗದಂತೆ ನಮ್ಮ ಫ್ಯಾಕ್ಟರಿಯಲ್ಲಿರುವ ಎಲ್ಲಾ ದೊಡ್ಡ ರೌಡಿಗಳಿಗೆ ದುಡ್ಡಿನ ದಹ ದಕ್ಕಿಸದೆ ನಾವು ಹೇಳಿದ ಕೆಲಸ ಕಾರ್ಯಗಳನ್ನು ಮಾಡುತ್ತಾರೆ. ಇದಕ್ಕೆ ನಿಮ್ಮ ಒಪ್ಪಿಗೆ?
ಒಪ್ಪಿದೆ ನಾಗೇಂದ್ರ. ಈ ನಿನ್ನ ಎಲ್ಲ ಆಯ್ತು, ನಡೆ.
ಆಯ್ತು ಬಾಸ್.